ಕೋಲ್ಕತ್ತಾದ ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ತರಬೇತಿ ನಿರತ ವೈದ್ಯ ಮೇಲಿನ ಅಮಾನುಷ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ಕೊಡಗಿನಲ್ಲೂ ವೈದ್ಯಕೀಯ ಸಿಬ್ಬಂದಿ ಬೀದಿಗಿಳಿದರು. ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು ಪ್ರಕರಣವನ್ನು ಖಂಡಿಸಿ ಮತ್ತು ಆಸ್ಪತ್ರೆಗಳಲ್ಲಿ ಸುರಕ್ಷತಾ ಕ್ರಮಗಳಿಗೆ ಒತ್ತಾಯಿಸಿ ಶನಿವಾರ ಬೆಳಿಗ್ಗೆ ಪ್ರತಿಭಟನೆ ನಡೆಸಿದರು. ಜಿಲ್ಲಾಸ್ಪತ್ರೆ ಎದುರು ಸಮಾವೇಶಗೊಂಡ ಪ್ರತಿಭಟನಾಕಾರರು ಸುರಕ್ಷತೆ ಮತ್ತು ನ್ಯಾಯಕ್ಕಾಗಿ ಆಗ್ರಹಿಸಿ ಘೋಷಣೆಗಳನ್ನು ಕೂಗಿದರು. ಬಳಿಕ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ನಡೆಸಿದರು.
We want justice! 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 Save the saviors! We want justice! We want justice! No security! No duty! No security! No duty! No security! No duty! We want justice! We want justice! Security! No duty! No security! No duty! Bus security! No duty! Bus security! No duty! No duty! No security! No duty! We want justice! We want justice! We want justice! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ. Save the saviors! Save the saviors! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. Save the saviors! Justice! We want justice! We want justice! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, justice! We want justice! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. We want justice! We want justice!
Indian Medical Association National Medico ಸಂಘಟನೆ ಮತ್ತು ಮೆಡಿಕಲ್ ಕಾಲೇಜುಗಳ ಆಶ್ರಯದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಮತ್ತು ಸಂಘಟನೆಗಳ ಪ್ರಮುಖರು ಕಪ್ಪು ಪಟ್ಟಿ ಧರಿಸುವ ಮೂಲಕ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಹೊರ ರೋಗಿಗಳ ವಿಭಾಗ ಕಾರ್ಯಾಚರಿಸುತ್ತಿದ್ದರೂ ರೋಗಿಗಳ ಸಂಖ್ಯೆ ಕ್ಷೀಣವಾಗಿತ್ತು. ಆಸ್ಪತ್ರೆಯಲ್ಲಿ ತುರ್ತು ಸೇವೆಗಳು ಎಂದಿನಂತೆ ಇದ್ದವು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಘಟನೆಗಳ ಪ್ರಮುಖರು, ಅತ್ಯಂತ ಸುರಕ್ಷಿತ ಜಾಗದಲ್ಲೇ ಇಂತಹ ಅಮಾನುಷ ಕೃತ್ಯ ನಡೆದಿದ್ದು, ರೋಗಿಗಳ ಪ್ರಾಣ ರಕ್ಷಣೆಗೆ ಹಗಲಿರುಳು ಶ್ರಮಿಸುವ ವೈದ್ಯರು ಮತ್ತು ಸಿಬ್ಬಂದಿಗಳ ಪಾಡೇನು ಎಂದು ಪ್ರಶ್ನಿಸಿದರು. ಪೈಶಾಚಿಕ ಕೃತ್ಯವೆಸಗಿದ ಆರೋಪಿತರನ್ನು ರಕ್ಷಿಸುವ ಕೆಲಸ ನಡೆಯುತ್ತಿದ್ದು, ಈವರೆಗೂ ಪೊಲೀಸರು ತಪ್ಪಿತಸ್ಥರನ್ನು ಬಂಧಿಸದಿರುವುದು ಅನೇಕ ಸಂಶಯಗಳಿಗೆ ಕಾರಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಲ್ಕಟ್ಟದಲ್ಲಿ ನಡೆದಿದ್ದಂಥ ಇನ್ಸಿಡೆಂಟು ಇಲ್ಲಿ ಯಾವ ಕಡೆನೂ ನಡಿಬಾರ್ದು. ಗೌರ್ಮೆಂಟ್ ನಮ್ಮದು ವಾಯ್ಸನ್ನು ಕೇಳಿ, ಗೌರ್ಮೆಂಟ್ ನಮ್ಗೆ ಇನ್ನೂ ಡಾಕ್ಟರ್ಸ್ಗೆ ಪ್ರೊಟೆಕ್ಷನ್ ಜಾಸ್ತಿ ಕೊಟ್ಟು ಇಂಥ ಸಂದರ್ಭ ಪುನಃ ಆಗದಾಗೆ ನೋಡ್ಕೊಳ್ಬೇಕು. Present facilities for P G students ಇದು ಸ್ಪೆಷಲಿ ಗೌರ್ಮೆಂಟ್ ಹಾಸ್ಪಿಟಲ್ ಯಾವ ರೀತಿ ಏನಿರಬೇಕು ಇಲ್ಲ. ಅದಕ್ಕಾಗಿ ನಮಗೆ ಇನ್ನೂ ಇದು ಮಾಡಬೇಕು. Plus we want justice for our colleague and fellow doctor.
NEET ಬರೆದು ಎಲ್ಲ, ಬಟ್ ಇಂಥ ಇನ್ಸಿಡೆಂಟ್ ನಡೆದಾಗ and when justice is delayed, ತುಂಬಾ ಕಷ್ಟ ಆಗುತ್ತೆ. ಇವಾಗ ಯಾವಾಗಲೇ ಆದರೂ ಹೆಣ್ಮಕ್ಳು ರಾತ್ರಿಯಲ್ಲೂ ಒ ಪಿ ಡಿಯಲ್ಲಿ ಇರ್ತಾರೆ, ಇಂಟರ್ನ್ಸು ಇವರೆಲ್ಲ. ಬಟ್ ಅವ್ರಿಗೆ ಯಾವುದೇ ಸೇಫ್ಟಿ ಇಲ್ಲ, ಒಂದು ಒಂದು ಸೆಕ್ಯೂರಿಟಿ ಅಂತೂ ಇಲ್ಲ. ಮೇಯ್ನಾಗಿ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಸೆಕ್ಯೂರಿಟಿ ಅಂತೂ ಇಲ್ಲ. ನಾವು ಕೇಳ್ತಾ ಇರೋದು ಒಂದು ಸೆಕ್ಯೂರಿಟಿ ಬೇಕು. ಇವಾಗ ಎಲ್ಲರೂ ಏನಂತಾರೆ, ಹೆಣ್ಮಕ್ಳು ಡ್ರೆಸ್ಸು ಅದು ಇದು ಅಂತಾರೆ. She was wearing an apron. ಒಂದು ಏಪ್ರಾನ್ ಹಾಕೊಂಡಿದ್ರು ಇಂಥ ಘಟನೆಗಳು ನಡೆಯುತ್ತೆ. ಸೊ ಆದಷ್ಟು ಬೇಗ ಯಾರು ಇದರಲ್ಲಿ ಲೈಕ್ ಯಾರ್ದು ಕೈ ಇದೆ ಇದರಲ್ಲಿ ಎಲ್ಲರನ್ನೂ ಪನಿಷ್ ಮಾಡಲೇಬೇಕು, ಜಸ್ಟಿಸ್ ಬೇಕೇ ಬೇಕು.
ದೇಶಾದ್ಯಂತ ವೈದ್ಯರು ಈ ಅರಾಜಕತೆ ಬಗ್ಗೆ ಮುಷ್ಕರಗಿಳಿದ್ದಾರೆ. ಶ್ರೀಸಾಮಾನ್ಯರು ಕೂಡ ಇಂದಿನ ಕಾಲದಲ್ಲಿ ಅಭದ್ರತೆ ಕೊರತೆ ಎದುರಿಸ್ತಿರುವಾಗ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಹೌದು, ಆದರೆ ಹಾಡು ಹಗಲೇ ಹೋಗಲಿ, ರಾತ್ರಿ ಪಾಳದಿರ್ತಕ್ಕಂತಹ ಒಂದು ಹೆಣ್ಣುಮಗಳು ವೈದ್ಯೆ ಈ ಅಭದ್ರತೆ ಇದೆ ಅಂತ ಹೇಳಬೇಕಾದ್ರೆ ಇನ್ನು ಶ್ರೀಸಾಮಾನ್ಯ ಬದುಕು ಹೇಗೆ? ಮುಷ್ಕರ ಮಾಡುವುದು ಬೇಡ ಅಂತ ಕೆಲವರು ಹೇಳ್ತಾರೆ. ಆದರೆ ಇವತ್ತು ಮುಷ್ಕರ ಮಾಡಲಿಲ್ಲ ಅಂದರೆ ಶ್ರೀಸಾಮಾನ್ಯ ನಾವು ಜಾಗೃತಿ ಮೂಡಿಸೋದಾದ್ರೆ ಹೇಗೆ? ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಕೂಡ ನಾವು ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಿರೋದು ಯಾಕೆ ಅಂತ ಹೇಳಿದ್ರೆ, ವೈದ್ಯಕೀಯ ಕ್ಷೇತ್ರಕ್ಕೆ ಇವತ್ತು ಎಷ್ಟೊಂದು ಸಮಸ್ಯೆ ಇದಾಗಿದೆ ಅಂದರೆ, ಹಗಲು ರಾತ್ರಿ ನಿದ್ದೆಗೆಟ್ಟು ವೈದ್ಯರು ಜನಸೇವೆಯಲ್ಲಿ ತೊಡಗಿರಬೇಕಾದ್ರೆ ಒಂದು ಅಮಾಯಕ ಹೆಣ್ಣುಮಗು ಒಂದು ಸ್ಥಿತಿಯಲ್ಲಿ, ಇಂತಹ ದಾರುಣ ಸ್ಥಿತಿಯಲ್ಲಿ ಕಂಡಾಗ ಯಾರಿಗಾದರೂ ಕೂಡ ಅದರಲ್ಲಿ ಒಂದು ಚುರುಕನಿಸ್ತದೆ. ಈ ದೃಷ್ಟಿಯಲ್ಲಿ ಸರ್ಕಾರವನ್ನು ನಾವು ಕೇಳ್ಕೊಳ್ಳೋದಿಷ್ಟೇ, ಯಾರೇ ಆಗಲಿ ಇಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟೇ ನಾವು ಬೆಳವಣಿಗೆ ಕಂಡಿದ್ದರೂ ಕೂಡ ಆ ಶ್ರೀಸಾಮಾನ್ಯ ರೀತಿ ಕೊಡ್ತಕ್ಕಂತಹ ಒಂದು ಭದ್ರತೆ ವೈದ್ಯರಿಗೂ ಕೊಡಬೇಕು, ಎಲ್ರಿಗೂ ಕೊಡಬೇಕು.
ಕೋಲ್ಕತ್ತಾ ಸ್ಟೇಟಲ್ಲಿ ಮೌಮಿತಾ ಅನ್ನೋ ಡಾಕ್ಟರ್ ಮೇಲೆ ಹಲ್ಲೆ ಆಗಿದೆ. ಅದು ರಾತ್ರಿ ಹೊತ್ತಲ್ಲಿ ಅವರು ಡ್ಯೂಟಿ ಮೇಲೆ ಇದ್ದ ಇದ್ದಾಗ್ಲೂ ಇದ್ದಾಗಲೇ ಅವ್ರಿಗೆ ಸೆಕ್ಯೂರಿಟಿ ಇಲ್ದಿರ ಅವ್ರ ಮೇಲೆ ಹಲ್ಲೆ ಆಗಿದೆ. ಏನು ಸರಿಯಾಗಿ ಅವ್ರಿಗೆ ಅದು ಇವಾಗ ಸಾಕ್ಷಿಗ ಆಧಾರಗಳೆಲ್ಲ ಮುಚ್ಚಾಕಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಏನೂ ಸಿಗ್ತಿಲ್ಲ. ಇನ್ನೂವರೆಗೂ ಆಗಿ ಒಂದು ವಾರದ ಮೇಲೆ ಆಯಿತು, ಆದರೆ ಇನ್ನೂ ಯಾರು ಏನು ಸರಿಯಾಗಿ ಆ್ಯಕ್ಷನ್ ತಗೊತಾ ಇಲ್ಲ ಅದ್ರ ಮೇಲೆ. ಆಮೇಲೆ ಇಲ್ಲಿ ನಾವು ಅದೇ ಥರ ನಾವು ಏನು ಜಸ್ಟಿಸ್ಗೋಸ್ಕರ ನಾವೇನು ಹೋರಾಡಿಲ್ಲ ಹೋರಾಡಿಲ್ಲ ಅದ್ರಗೋಸ್ಕರ ನಾವೇನೋ ಈ ಥರ ಏನೂ ಮಾಡಿಲ್ಲ ಅಂದರೆ ನಾವು ಇನ್ನೂ ಸುಮ್ಮನೆ ಕೂತ್ಕೊಂಡ್ರೆ ಇನ್ನೂ ಜಸ್ಟಿಸ್ ಸಿಗಲ್ಲ. ಇನ್ನೂ ಒಂದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಆದರೂ ಜಸ್ಟಿಸ್ ಸಿಗಲ್ಲ. ಈ ಇವಾಗಲೇ ಎಲ್ರಿಗೂ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಎಲ್ಲರಿಗೂ ವಾರದಲ್ಲಿ ಒಂದ್ಸಲನಾದರೂ ರಜಾ ಇರುತ್ತೆ. ಆದರೆ ನಾವು ಡಾಕ್ಟರ್ಸು ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ ನೈಟ್ ಡ್ಯೂಟೀಸ್ ಸಹ ಮಾಡ್ತಾ ಇರ್ತೀವಿ. ಆದರೆ ಯಾರಿಗೂ ಇದ್ರ ಬಗ್ಗೆ ಅರಿವು ಇಲ್ಲ ಬೇರೆಯವರಿಗೆ. ಎಲ್ಲರೂ ಏನು ಅನ್ಕೊಂಡಿರ್ತಾರೆ, ಡಾಕ್ಟರ್ಸ್ ಅಂದರೆ ಅದು ಅವ್ರ ಕೆಲಸ ಅಷ್ಟೇ, ಅವ್ರು ಮಾಡಲೇಬೇಕು ಆ ಕೆಲಸ, ಅದು it taken for they have taken it for granted ಅಷ್ಟೇ.
ಅವ್ರು ಮಾಡಲೇಬೇಕು. ನಾವು ಆ, ಏನಾರ ಹಾಳ್- ಹಾಳಾಗೋಗ್ಲಿ, ಅವ್ರ ಅವ್ರ ನಿದ್ದೆ ಹಾಳಾಗೋಗ್ಲಿ, ಅವ್ರ ಊಟ ಹಾಳಾಗಿ ಏನು ಏನಾದರೂ ಅವ್ರು ಮಾಡಲೇಬೇಕು. ಅವ್ರು ಡಾಕ್ಟರ್ಸ್ ಅಂದರೆ ಅವ್ರ ಕೆಲಸ ಮಾಡಲೇಬೇಕು, ರೋಗಿನ ಸೇವೆ ಮಾಡಬೇಕು. ಸ್ವಲ್ಪ ಏನಾದರೂ ಅಸ್ತವ್ಯಸ್ತ ಆದ್ರೂ ಎಲ್ಲ ನಮ್ಮ ಮೇಲೆ ಬಂದು ಹಲ್ಲೆ ರೇಗಾಡ್ತಾರೆ, ಹಲ್ಲೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಥರ ಆಗಿದ್ದು ಈಗ ಮೌಮಿತಾ ಡಾಕ್ಟರ್ ಮೇಲೆ.
ಗಳನ್ನ ಸೇವ್ ಮಾಡೋಕ್ಕೆ ನಾವು ಹಗಲು ರಾತ್ರಿ ಅಂದಿರ, ಇಪ್ಪತ್ನಾಲ್ಕು ಗಂಟೆ ಅಂದಿರ ಕಂಟಿನ್ಯೂಸ್ ದುಡಿತಾ ಇರ್ತೀವಿ. ಈಗ ನಾವು ಪೇಷಂಟ್ಗೆ ಒಳ್ಳೆ ಕೇರ್ ಮಾಡಬೇಕು, ಅವರನ್ನು ರಕ್ಷಿಸಬೇಕು ಅಂತಂದರೆ ಫಸ್ಟು ನಮಗೆ ರಕ್ಷಣೆ ಇರಬೇಕು ತಾನೇ. ಇದು ಕೋಲ್ಕತ್ತಾದಲ್ಲಿ ಅಂತಲ್ಲ ಅಂತಾನೆ ಅಲ್ಲ, ಎಲ್ಲ ಕಡೆ ಈ ಥರ ಘಟನೆಗಳು ಆಗ್ತಾನೆ ಇರುತ್ತೆ. ಅದು ತುಂಬ ಘೋರವಾಗಿ ಆಗಿರೋದ್ರಿಂದ ಆಚೆ ಬಂದಿದೆ ಅಷ್ಟೇ. ಈ ಥರ ಘಟನೆ ಒಂದು ಸಣ್ಣ ರೇಗ್ಸೋದ್ರಿಂದ ಹಿಡ್ದು, ಅಸಾಲ್ಟಿಂದ ಹಿಡ್ದು, ಮೆಂಟಲ್ ಅಬ್ಯೂಸ್ ಮಾಡೋದು, ಫಿಸಿಕಲ್ ಅಬ್ಯೂಸ್ ಮಾಡೋದು ಎಲ್ಲ ಕಡೆ ನಡೀತಾನೆ ಇರುತ್ತೆ. ಚಿಕ್ಕ ಪುಟ್ಟದಾಗಿ ನಡೀತಾನೆ ಇರುತ್ತೆ. ಹುಡುಗಿರು ಹೆದರ್ಕೊಂಡು ಯಾವುದನ್ನು ಬೆಳಕಿಗೆ ತರೋದಿಲ್ಲ ಅಷ್ಟೇ. ಜಸ್ಟ್ because ಕೋಲ್ಕತ್ತಾದಲ್ಲಿ ಅದು ಆಚೆಗೆ ಬಂದಿದೆ ಅಂತ ಮಾತ್ರಕ್ಕೆ ಅಲ್ಲಿ ಮಾತ್ರ ನಡೀತಿದೆ, ಇಂಡಿಯಾದಲ್ಲಿ ಎಲ್ಲೂ ನಡೀತಿಲ್ಲ ಅಂತೆಲ್ಲ ಏನೂ ಇಲ್ಲ, ಎಲ್ಲ ಕಡೆ ನಡೀತಿದೆ. ನಾವು ಕೇಳ್ತಿರೋದು basic human right, that is safety. ಅದನ್ನೇ ನಮ್ಮ ಗೌರ್ಮೆಂಟಿಗೆ ಕೊಡೋಕ್ಕಾಗಿಲ್ಲ ಅಂತ ಅಂದಮೇಲೆ, ಸ್ಪೆಷಲಿ the ಏನು ಇಂಡಿಯಾದು ಅಂತ ಒಂದು ಕಂಟ್ರಿದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು ಡಾಕ್ಟರ್. ಕೋವಿಡ್ ಆದಾಗ ಡಾಕ್ಟರ್ಸ್ ಎಲ್ಲ ಹೇಗೆ ದುಡ್ದಿದ್ದಾರೆ ಅಂತ ಅಂದಾಗ ಪ್ರತಿಯೊಬ್ಬರಿಗೂ ಗೊತ್ತು how much doctors struggled ಅಂತ ಅಂದ್ಬಿಟ್ಟು. ಇಷ್ಟು ಬ್ಯಾಕ್ ಬೋನ್ ಆಗಿರೋಂಥ ಡಾಕ್ಟರ್ಸ್ಗೆ ಒಂದು ಬೇಸಿಕ್ ಸೆಕ್ಯೂರಿಟಿ ಕೊಡೋಕ್ಕಾಗಿಲ್ಲ ಅಂತಂದರೆ ಏನು ಮಾಡ್ತಿದೆ ನಮ್ಮ ಸರ್ಕಾರ ಅನ್ನೋದೇ ಗೊತ್ತಾಗ್ತಿಲ್ಲ. ಎಲ್ಲರೂ ನಾರ್ಮಲ್ I T jobs ಆಗಲಿ, ಬೇರೆ ಜಾಬ್ಸ್ ಆಗಲಿ, ಇಲ್ಲ ಯಾರೇ ಆಗಲಿ, eight to eight hours duty ಮಾಡಿ ಮಾಡಿಬಿಟ್ಟು ಪೀಸ್ಫುಲ್ ಪರ್ಸ್ನಲ್ ಲೈಫು, ಪೀಸ್ಫುಲ್ ನಿದ್ದೆ, ಊಟ ಎಲ್ಲ ಮಾಡಬೇಕಾದ್ರೆ ನಾವು continuous twenty eight thirty six hours, forty eight hours, ನಿಮಗೆ ಅಂದಾಜು ಇರೋದಿಲ್ಲ ನಾವು ಇಲ್ಲಿ ಹೇಗೆ ದುಡಿತಾ ಇರ್ತೀವಿ ಅಂತ. We just because we don't express it doesn't mean that we are not hurt ಅಂತ ಆಯಿತಾ? ನಮಗೂ ತುಂಬ ಹರ್ಟ್ ಆಗ್ತಿರುತ್ತೆ, ನಮಗೂ ಸಂಕಟ ಆಗ್ತಿರುತ್ತೆ. ಬಟ್ ನಮ್ಮ ತಲೆಯಲ್ಲಿ we have to save patients ಅನ್ನೋದು ಬಿಟ್ಟರೆ ಇನ್ನೇನೂ ಇರೋದಿಲ್ಲ. ಮೊದಲು ನಾವು ನಿಮ್ಮನ್ನು ಸೇವ್ ಮಾಡ್ಬೇಕಂತಂದರೆ ಈಗ ಇಲ್ಲಿ ನೋಡಿ, ಜನ interns, doctors, students, M B B S students ಬಿಟ್ಟರು ಜನಸಾಮಾನ್ಯರು ಬರೀ ಬೆರಳೆಣಿಕೆ ಅಷ್ಟು ಮಾತ್ರ ಇರೋದು. ನಾವೇನು ಹೇಳ್ತಿರೋದು, ಇಂಥ ಘಟನೆ ಆದಾಗ ಇದು ಬರೀ ಮೆಡಿಕಲ್ ಕಮ್ಯುನಿಟಿಗಲ್ಲ, ಎಲ್ಲ ಕಮ್ಯುನಿಟಿಗೂ ಆಗ್ತಿರುತ್ತೆ. ಅವಳು ಡಾಕ್ಟರ್ ಅನ್ನೋದಕ್ಕಿಂತ ಮುಂಚೆ she is a women. ಎಲ್ಲರೂ ಬಂದು ಬೀದಿಗಿಳಿದು ಒಂದು ಸ್ಟ್ರಿಕ್ಟ್ ಕಾನೂನು ಡಾಕ್ಟರ್ಸ್ನ ಪ್ರೊಟೆಕ್ಟ್ ಮಾಡೋಕ್ಕೆ, ಮೇನ್ಲಿ ಒಂದು ವಿಮೆನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಸ್ಟ್ರಿಕ್ಟ್ ಕಾನೂನು ಬರಬೇಕು, ಎಲ್ಲ ಕಡೆ ಸ್ಟ್ರಿಕ್ಟ್ ಸೇಫ್ಟಿ ಬರಬೇಕು, ಸೆಕ್ಯೂರಿಟಿ ಬರಬೇಕು. ಒಂದು ಹೆಣ್ಣು ಧೈರ್ಯವಾಗಿ ನನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಕಾನೂನು ಅನ್ನೋದಿದೆ, ನನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಜನರಿದ್ದಾರೆ ಅಂತ ಧೈರ್ಯವಾಗಿ ಹೇಳೋ ಅಂಥ ಸಿಚುವೇಶನ್ ನಮ್ಮ ಇಂಡಿಯಾದಲ್ಲಿ ಬರಬೇಕು. ಅಲ್ಲಿವರೆಗೂ ಪ್ರೊಟೆಸ್ಟ್ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ನಾವೆಲ್ಲ ಒಂದಲ್ಲ ಒಂದು ರೀತಿ ಪ್ರೊಟೆಸ್ಟ್ ಕಂಟಿನ್ಯೂ ಆಗ್ತಾ ಇರುತ್ತೆ. ದಯವಿಟ್ಟು ಆ ಹುಡುಗಿಗೆ ಜಸ್ಟಿಸ್ ಕೊಡಿಸಿ. ಆ ಹುಡುಗಿಗೆ ಅಂತಲ್ಲ, ಇದೇ ಥರ ಎಲೆಮರೆ ಕಾಯಾಗಿ ಮುಚ್ಚೋಗಿರೋ ಅಂಥ ಎಷ್ಟೋ ಇನ್ಸಿಡೆಂಟಲ್ಲಿ ಆಗಿರೋ ಎಷ್ಟೋ ಅತೃಪ್ತ ಆತ್ಮಗಳ ಹೆಣ್ಮಕ್ಳು ಆತ್ಮಕ್ಕೆ ಶಾಂತಿ ಸಿಗಬೇಕು. ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತಗೊಂಡು ಗವರ್ನಮೆಂಟ್ ಆಗಲಿ, ಇಂಡಿಯನ್ ಗವರ್ನಮೆಂಟ್ ಆಗಲಿ, ಇದಕ್ಕೊಂದು ಸೊಲ್ಯೂಷನ್ ಅನ್ನೋದನ್ನು ಕೊಡಿ. Prove that India is a secular country.
ಮೆರವಣಿಗೆಯಲ್ಲಿ ಸಾಗಿ ಬಂದ ಪ್ರತಿಭಟನಾಕಾರರು ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಘೋಷಣೆಗಳನ್ನು ಕೂಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿದರು. ಸರ್ಕಾರಕ್ಕೆ ತಮ್ಮ ಬೇಡಿಕೆಗಳ ಮನವಿಯನ್ನು ಜಿಲ್ಲಾಡಳಿತಕ್ಕೆ ಅರ್ಪಿಸಿ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿದರು.